ಅದು ಕರುನಾಡಿನ ಪುಣ್ಯಕ್ಷೇತ್ರ. ಆ ದೇವಸ್ಥಾನದ ಆವರಣದಲ್ಲಿ ಆನೆಯೊಂದು ಗಾಂಭೀರ್ಯದಿಂದ ನಡೆದು ಬರ್ತಾ ಇತ್ತು. ನೆರೆದಿದ್ದ ಭಕ್ತರೆಲ್ಲರೂ ದೇಗುಲದ ಆನೆ ಅಂತ ಕೈ ಮುಗಿಯೋಕೆ ಮುಂದಾದರು. ಆದರೆ ಅದು ದೇವಸ್ಥಾನದ ಆನೆ ಆಗಿರಲಿಲ್ಲ, ಕಾಡಿನಿಂದ ಬಂದ ಒಂಟಿ ಸಲಗ ಆಗಿತ್ತು. ಹಾಗಾದರೆ ಮುಂದೇನಾಯಿತು ನೀವೇ ನೋಡಿ.
ದೇಗುಲದ ಆವರಣಕ್ಕೆ ಕಾಡಾನೆ ಎಂಟ್ರಿ. ದೇಗುಲದ ಆನೆ ಎಂದು ಹಿಂಬಾಲಿಸಿದ ಭಕ್ತರು. ಕಾಡಾನೆ ಅಂತ ಗೊತ್ತಾಗ್ತಿದ್ದಂತೆ ದಿಕ್ಕಾಪಾಲು. ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಲು ಹರಸಾಹಸ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತಡರಾತ್ರಿ ಕಾಡಾನೆಯೊಂದು ನುಗ್ಗಿದೆ. ಪಶ್ಚಿಮ ಘಟ್ಟದ ದಟ್ಟ ಕಾನದ ತಪ್ಪಲಿನಲ್ಲಿರೋ ದೇಗುಲದ ಆವರಣಕ್ಕೆ ಒಂಟಿ ಸಲಗವೊಂದು ಎಂಟ್ರಿ ಕೊಟ್ಟಿದೆ. ದೇವಸ್ಥಾನದ ಆವರಣದಲ್ಲಿ ಮೊದಲು ಕಾಡಾನೆಯನ್ನ ಕಂಡ ಭಕ್ತರು ಇದು ದೇವರ ಆನೆ ಇರಬಹುದು ಅಂತ ಕೈ ಮುಗಿಯಲು ಮುಂದಾಗಿದ್ದಾರೆ. ನಂತರ ಅದು ದೇಗುಲದ ಆನೆಯಲ್ಲ ಕಾಡಾನೆ ಅಂತ ಅಲ್ಲಿನ ಸಿಬ್ಬಂದಿ ಕೂಗಿದ್ದಾರೆ. ಕೂಡಲೇ ನೆರೆದಿದ್ದ ಜನರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ತಕ್ಷಣವೇ ಒಂಟಿ ಸಲಗ ಎಂಟ್ರಿ ಕೊಟ್ಟಿರುವ ಬಗ್ಗೆ ದೇಗುಲದ ಸಿಬ್ಬಂದಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಕ್ಷಣ ಮಾತ್ರದಲ್ಲಿ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರು ಕಾಡಾನೆಯನ್ನ ಮರಳಿ ಕಾಡಿಗೆ ಓಡಿಸಲು ಪ್ರಯತ್ನಿಸಿದ್ದಾರೆ. ಸ್ಥಳೀಯರ ಜೊತೆಗೂಡಿ ಭಾರಿ ಹರಸಾಹಸ ಪಟ್ಟು ಕೊನೆಗೂ ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಿದ್ರು. ಸದ್ಯ ಕಾಡಾನೆಯನ್ನು ಅರಣ್ಯಕ್ಕೆ ವಾಪಸ್ ಹೋಗಿದೆ. ಆದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಒಂಟಿ ಸಲಗ ಮರಳಿ ನಾಡಿಗೆ ಎಂಟ್ರಿ ಕೊಡಬಹುದು. ಯಾವುದಕ್ಕೂ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಹೋಗುವ ಭಕ್ತರು ಹಾಗೂ ಪ್ರವಾಸಿಗರು ಎಚ್ಚರವಾಗಿರಬೇಕು. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ಅದು ಕರುನಾಡಿನ ಪುಣ್ಯಕ್ಷೇತ್ರ. ಆ ದೇವಸ್ಥಾನದ ಆವರಣದಲ್ಲಿ ಆನೆಯೊಂದು ಗಾಂಭೀರ್ಯದಿಂದ ನಡೆದು ಬರ್ತಾ ಇತ್ತು. ನೆರೆದಿದ್ದ ಭಕ್ತರೆಲ್ಲರೂ ದೇಗುಲದ ಆನೆ ಅಂತ ಕೈ ಮುಗಿಯೋಕೆ ಮುಂದಾದರು. ಆದರೆ ಅದು ದೇವಸ್ಥಾನದ ಆನೆ ಆಗಿರಲಿಲ್ಲ, ಕಾಡಿನಿಂದ ಬಂದ ಒಂಟಿ ಸಲಗ ಆಗಿತ್ತು. ಹಾಗಾದರೆ ಮುಂದೇನಾಯಿತು ನೀವೇ ನೋಡಿ.
ದೇಗುಲದ ಆವರಣಕ್ಕೆ ಕಾಡಾನೆ ಎಂಟ್ರಿ. ದೇಗುಲದ ಆನೆ ಎಂದು ಹಿಂಬಾಲಿಸಿದ ಭಕ್ತರು. ಕಾಡಾನೆ ಅಂತ ಗೊತ್ತಾಗ್ತಿದ್ದಂತೆ ದಿಕ್ಕಾಪಾಲು. ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಲು ಹರಸಾಹಸ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತಡರಾತ್ರಿ ಕಾಡಾನೆಯೊಂದು ನುಗ್ಗಿದೆ. ಪಶ್ಚಿಮ ಘಟ್ಟದ ದಟ್ಟ ಕಾನದ ತಪ್ಪಲಿನಲ್ಲಿರೋ ದೇಗುಲದ ಆವರಣಕ್ಕೆ ಒಂಟಿ ಸಲಗವೊಂದು ಎಂಟ್ರಿ ಕೊಟ್ಟಿದೆ. ದೇವಸ್ಥಾನದ ಆವರಣದಲ್ಲಿ ಮೊದಲು ಕಾಡಾನೆಯನ್ನ ಕಂಡ ಭಕ್ತರು ಇದು ದೇವರ ಆನೆ ಇರಬಹುದು ಅಂತ ಕೈ ಮುಗಿಯಲು ಮುಂದಾಗಿದ್ದಾರೆ. ನಂತರ ಅದು ದೇಗುಲದ ಆನೆಯಲ್ಲ ಕಾಡಾನೆ ಅಂತ ಅಲ್ಲಿನ ಸಿಬ್ಬಂದಿ ಕೂಗಿದ್ದಾರೆ. ಕೂಡಲೇ ನೆರೆದಿದ್ದ ಜನರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ತಕ್ಷಣವೇ ಒಂಟಿ ಸಲಗ ಎಂಟ್ರಿ ಕೊಟ್ಟಿರುವ ಬಗ್ಗೆ ದೇಗುಲದ ಸಿಬ್ಬಂದಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಕ್ಷಣ ಮಾತ್ರದಲ್ಲಿ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರು ಕಾಡಾನೆಯನ್ನ ಮರಳಿ ಕಾಡಿಗೆ ಓಡಿಸಲು ಪ್ರಯತ್ನಿಸಿದ್ದಾರೆ. ಸ್ಥಳೀಯರ ಜೊತೆಗೂಡಿ ಭಾರಿ ಹರಸಾಹಸ ಪಟ್ಟು ಕೊನೆಗೂ ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಿದ್ರು. ಸದ್ಯ ಕಾಡಾನೆಯನ್ನು ಅರಣ್ಯಕ್ಕೆ ವಾಪಸ್ ಹೋಗಿದೆ. ಆದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಒಂಟಿ ಸಲಗ ಮರಳಿ ನಾಡಿಗೆ ಎಂಟ್ರಿ ಕೊಡಬಹುದು. ಯಾವುದಕ್ಕೂ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಹೋಗುವ ಭಕ್ತರು ಹಾಗೂ ಪ್ರವಾಸಿಗರು ಎಚ್ಚರವಾಗಿರಬೇಕು. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ಅದು ಕರುನಾಡಿನ ಪುಣ್ಯಕ್ಷೇತ್ರ. ಆ ದೇವಸ್ಥಾನದ ಆವರಣದಲ್ಲಿ ಆನೆಯೊಂದು ಗಾಂಭೀರ್ಯದಿಂದ ನಡೆದು ಬರ್ತಾ ಇತ್ತು. ನೆರೆದಿದ್ದ ಭಕ್ತರೆಲ್ಲರೂ ದೇಗುಲದ ಆನೆ ಅಂತ ಕೈ ಮುಗಿಯೋಕೆ ಮುಂದಾದರು. ಆದರೆ ಅದು ದೇವಸ್ಥಾನದ ಆನೆ ಆಗಿರಲಿಲ್ಲ, ಕಾಡಿನಿಂದ ಬಂದ ಒಂಟಿ ಸಲಗ ಆಗಿತ್ತು. ಹಾಗಾದರೆ ಮುಂದೇನಾಯಿತು ನೀವೇ ನೋಡಿ.
ದೇಗುಲದ ಆವರಣಕ್ಕೆ ಕಾಡಾನೆ ಎಂಟ್ರಿ. ದೇಗುಲದ ಆನೆ ಎಂದು ಹಿಂಬಾಲಿಸಿದ ಭಕ್ತರು. ಕಾಡಾನೆ ಅಂತ ಗೊತ್ತಾಗ್ತಿದ್ದಂತೆ ದಿಕ್ಕಾಪಾಲು. ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಲು ಹರಸಾಹಸ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತಡರಾತ್ರಿ ಕಾಡಾನೆಯೊಂದು ನುಗ್ಗಿದೆ. ಪಶ್ಚಿಮ ಘಟ್ಟದ ದಟ್ಟ ಕಾನದ ತಪ್ಪಲಿನಲ್ಲಿರುವ ದೇಗುಲದ ಆವರಣಕ್ಕೆ ಒಂಟಿ ಸಲಗವೊಂದು ಎಂಟ್ರಿ ಕೊಟ್ಟಿದೆ. ದೇವಸ್ಥಾನದ ಆವರಣದಲ್ಲಿ ಮೊದಲು ಕಾಡಾನೆಯನ್ನ ಕಂಡ ಭಕ್ತರು ಇದು ದೇವರ ಆನೆ ಇರಬಹುದು ಅಂತ ಕೈ ಮುಗಿಯಲು ಮುಂದಾಗಿದ್ದಾರೆ. ನಂತರ ಅದು ದೇಗುಲದ ಆನೆಯಲ್ಲ ಕಾಡಾನೆ ಅಂತ ಅಲ್ಲಿನ ಸಿಬ್ಬಂದಿ ಕೂಗಿದ್ದಾರೆ. ಕೂಡಲೇ ನೆರೆದಿದ್ದ ಜನರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ. ತಕ್ಷಣವೇ ಒಂಟಿ ಸಲಗ ಎಂಟ್ರಿ ಕೊಟ್ಟಿರುವ ಬಗ್ಗೆ ದೇಗುಲದ ಸಿಬ್ಬಂದಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಕ್ಷಣ ಮಾತ್ರದಲ್ಲಿ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರು ಕಾಡಾನೆಯನ್ನ ಮರಳಿ ಕಾಡಿಗೆ ಓಡಿಸಲು ಪ್ರಯತ್ನಿಸಿದ್ದಾರೆ. ಸ್ಥಳೀಯರ ಜೊತೆಗೂಡಿ ಭಾರಿ ಹರಸಾಹಸ ಪಟ್ಟು ಕೊನೆಗೂ ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಿದ್ರು. ಸದ್ಯ ಕಾಡಾನೆಯನ್ನು ಅರಣ್ಯಕ್ಕೆ ವಾಪಸ್ ಹೋಗಿದೆ. ಆದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಒಂಟಿ ಸಲಗ ಮರಳಿ ನಾಡಿಗೆ ಎಂಟ್ರಿ ಕೊಡಬಹುದು. ಯಾವುದಕ್ಕೂ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಹೋಗುವ ಭಕ್ತರು ಹಾಗೂ ಪ್ರವಾಸಿಗರು ಎಚ್ಚರವಾಗಿರಬೇಕು. ದಿನೇಶ್ ಕಾಶಿಪಟ್ನ.
ಅದು ಕರುನಾಡಿನ ಪುಣ್ಯಕ್ಷೇತ್ರ. ಆ ದೇವಸ್ಥಾನದ ಆವರಣದಲ್ಲಿ ಆನೆಯೊಂದು ಗಾಂಭೀರ್ಯದಿಂದ ನಡೆದು ಬರ್ತಾ ಇತ್ತು. ನೆರೆದಿದ್ದ ಭಕ್ತರೆಲ್ಲರೂ ದೇಗುಲದ ಆನೆ ಅಂತ ಕೈ ಮುಗಿಯೋಕೆ ಮುಂದಾದರು. ಆದರೆ ಅದು ದೇವಸ್ಥಾನದ ಆನೆ ಆಗಿರಲಿಲ್ಲ, ಕಾಡಿನಿಂದ ಬಂದ ಒಂಟಿ ಸಲಗ ಆಗಿತ್ತು. ಹಾಗಾದರೆ ಮುಂದೇನಾಯ್ತು ನೀವೇ ನೋಡಿ.
ದೇಗುಲದ ಆವರಣಕ್ಕೆ ಕಾಡಾನೆ ಎಂಟ್ರಿ. ದೇಗುಲದ ಆನೆ ಎಂದು ಹಿಂಬಾಲಿಸಿದ ಭಕ್ತರು. ಕಾಡಾನೆ ಅಂತ ಗೊತ್ತಾಗ್ತಿದ್ದಂತೆ ದಿಕ್ಕಾಪಾಲು. ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಲು ಹರಸಾಹಸ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತಡರಾತ್ರಿ ಕಾಡಾನೆಯೊಂದು ನುಗ್ಗಿದೆ. ಪಶ್ಚಿಮ ಘಟ್ಟದ ದಟ್ಟ ಕಾನದ ತಪ್ಪಲಿನಲ್ಲಿರುವ ದೇಗುಲದ ಆವರಣಕ್ಕೆ ಒಂಟಿ ಸಲಗವೊಂದು ಎಂಟ್ರಿ ಕೊಟ್ಟಿದೆ. ದೇವಸ್ಥಾನದ ಆವರಣದಲ್ಲಿ ಮೊದಲು ಕಾಡಾನೆಯನ್ನ ಕಂಡ ಭಕ್ತರು ಇದು ದೇವರ ಆನೆ ಇರಬಹುದು ಅಂತ ಕೈ ಮುಗಿಯಲು ಮುಂದಾಗಿದ್ದಾರೆ. ನಂತರ ಅದು ದೇಗುಲದ ಆನೆಯಲ್ಲ ಕಾಡಾನೆ ಅಂತ ಅಲ್ಲಿನ ಸಿಬ್ಬಂದಿ ಕೂಗಿದ್ದಾರೆ. ಕೂಡಲೇ ನೆರೆದಿದ್ದ ಜನರೆಲ್ಲ ದಿಕ್ಕಾಪಾಲಾಗಿ ಓಡಿದ್ದಾರೆ.
ತಕ್ಷಣವೇ ಒಂಟಿ ಸಲಗ ಎಂಟ್ರಿ ಕೊಟ್ಟಿರುವ ಬಗ್ಗೆ ದೇಗುಲದ ಸಿಬ್ಬಂದಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಕ್ಷಣ ಮಾತ್ರದಲ್ಲಿ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರು ಕಾಡಾನೆಯನ್ನ ಮರಳಿ ಕಾಡಿಗೆ ಓಡಿಸಲು ಪ್ರಯತ್ನಿಸಿದ್ದಾರೆ. ಸ್ಥಳೀಯರ ಜೊತೆಗೂಡಿ ಭಾರಿ ಹರಸಾಹಸ ಪಟ್ಟು ಕೊನೆಗೂ ಕಾಡಾನೆಯನ್ನ ಅರಣ್ಯಕ್ಕೆ ಓಡಿಸಿದ್ರು.
subrahmanya ಮಠದವರು ನೋಡಿ,
ಸದ್ಯ ಕಾಡಾನೆಯನ್ನು ಅರಣ್ಯಕ್ಕೆ ವಾಪಸ್ ಹೋಗಿದೆ. ಆದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಒಂಟಿ ಸಲಗ ಮರಳಿ ನಾಡಿಗೆ ಎಂಟ್ರಿ ಕೊಡಬಹುದು.
subrahmanya ಮಠದವರು ನೋಡಿ ಕಾಡಾನೆ.
ಯಾವುದಕ್ಕೂ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಹೋಗುವ ಭಕ್ತರು ಹಾಗೂ ಪ್ರವಾಸಿಗರು ಎಚ್ಚರವಾಗಿರಬೇಕು. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.